ಕುಮಟಾ ತಾಲೂಕಿನಲ್ಲಿ ಮಳೆ ಹಾನಿ, ನೆರೆ ಪರಿಹಾರಕ್ಕಾಗಿ ಸಂತ್ರಸ್ತರು ಅರ್ಜಿ ಹಿಡಿದು ಕೈಚಾಚಿ ಕಾಯಬೇಕಾದ ಪರಿಸ್ಥಿತಿ ಇಲ್ಲ. ಕೆಲ ದಿನಗಳ ಹಿಂದೆ ಭಾರೀ ಮಳೆ ಹಾಗೂ ನೆರೆ ಹಾವಳಿಯಿಂದ ಮನೆಗಳಿಗೆ ನೀರು ನುಗ್ಗಿರೋದು ಹಾಗೂ ಮನೆ ಹಾನಿಗೆ ಸಂಬಂಧಿಸಿ ಒಟ್ಟು 1,48,20,000 ರೂಪಾಯಿ ಪರಿಹಾರವನ್ನ ಸಂತ್ರಸ್ತರ ಖಾತೆಗೆ ನೇರವಾಗಿ ಜಮಾ ಮಾಡಲಾಗಿದೆ ಎಂದು ಶಾಸಕ ದಿನಕರ್ ಶೆಟ್ಟಿ ತಿಳಿಸಿದರು. ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ಶುಕ್ರವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಜುಲೈ 23ರಿಂದ ಬಿದ್ದ ಭಾರಿ ಮಳೆಗೆ 3314 ಮನೆಗಳಿಗೆ ಪ್ರವಾಹದ ನೀರು ನುಗ್ಗಿ ಹಾನಿಯಾಗಿದೆ. ಈಗಾಗಲೇ ಮನೆಗೆ ನೀರು ನುಗ್ಗಿರುವ 3042 ಪ್ರಕರಣಗಳಿಗೆ 1,15,59,600 ರೂಪಾಯಿ ನಿಗದಿತ ಪರಿಹಾರ ಜಮಾ ಮಾಡಲಾಗಿದೆ. ಉಳಿದ 272 ಪ್ರಕರಣಗಳಿಗೆ ಒಂದೆರಡು ದಿನದಲ್ಲಿ ಪರಿಹಾರ ಜಮಾ ಆಗಲಿದೆ. ಮನೆ ಹಾನಿ ಪ್ರಕರಣದಲ್ಲಿ 19 ಪೂರ್ತಿ, 14 ತೀವ್ರ, 60 ಭಾಗಶಃ ಮನೆ ಹಾನಿಯಾದ ಬಗ್ಗೆ ವರದಿ ತಯಾರಿಸಿ ಪೂರ್ತಿ, ತೀವ್ರ ಮತ್ತು ಭಾಗಶಃ ಹಾನಿಗೊಳಗಾದ ಒಟ್ಟು 57 ಮನೆಗಳಿಗೆ 32,63,100 ರೂಪಾಯಿ ಪರಿಹಾರ ಜಮಾ ಮಾಡಲಾಗಿದೆ. ಬಾಕಿ ಇರುವ 36 ಪ್ರಕರಣಗಳಿಗೆ ಒಂದೆರಡು ದಿನದಲ್ಲಿ ಪರಿಹಾರ ಜಮಾ ಮಾಡಲಾಗುವುದು ಎಂದು ತಿಳಿಸಿದರು. ಈ ಬಾರಿ ನೆರೆಹಾವಳಿ ಅತ್ಯಂತ ಸಂಕಟಕಾರಿಯಾಗಿತ್ತು. ಗಂಗಾವಳಿ ನದಿ ಪಾತ್ರದಲ್ಲಿ ಜನರನ್ನ ರಕ್ಷಿಸೋದೇ ಸಾಹಸದ ಕೆಲಸವಾಗಿತ್ತು. ಕಳೆದ ವರ್ಷವೂ ನೆರೆಹಾನಿ ಪ್ರಕರಣಗಳಿಗೆ ತಕ್ಷಣ ಪರಿಹಾರ ಒದಗಿಸಲಾಗಿತ್ತು. ಈ ಬಾರಿಯೂ ತಹಶೀಲ್ದಾರ್ ನೇತೃತ್ವದಲ್ಲಿ ಗ್ರಾಮ ಲೆಕ್ಕಿಗ, ಕಂದಾಯ ನಿರೀಕ್ಷಕ ಹಾಗೂ ಪಿಡಿಒ ಅವರ ತಂಡ ಆಯಾ ಪಂಚಾಯಿತಿ ವ್ಯಾಪ್ತಿಯಲ್ಲಿ ತುರ್ತಾಗಿ ಸಮೀಕ್ಷೆ ನಡೆಸಿ ವರದಿ ತಯಾರಿಸಿದೆ. ಯಾವೊಬ್ಬ ಸಂತ್ರಸ್ತನೂ ಅರ್ಜಿ ಹಿಡಿದು ಪರಿಹಾರಕ್ಕಾಗಿ ಅಲೆಯಬೇಕಾದ ಸ್ಥಿತಿ ಬಾರದಂತೆ ತಾಲೂಕಾಡಳಿತ ಕರ್ತವ್ಯ ನಿಷ್ಠೆಯಿಂದ ತ್ವರಿತಗತಿಯಲ್ಲಿ ಕೆಲಸ ಮಾಡಿರೋದು ಪ್ರಶಂಸನಾರ್ಹ ಮತ್ತು ರಾಜ್ಯ ಬಿಜೆಪಿ ಸರ್ಕಾರದಡಿ ನಾವೆಲ್ಲರೂ ಹೆಮ್ಮೆಯಿಂದ ಹೇಳಿಕೊಳ್ಳಬಹುದಾಗಿದೆ ಎಂದರು. ಇನ್ನು ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರು ಜಿಲ್ಲೆಗೆ ಬಂದ ಸಂದರ್ಭದಲ್ಲಿ ಮೀನುಗಾರರಿಗೆ ಕೊರೋನಾ ಲಸಿಕೆ ಬೇಡಿಕೆ ಇಟ್ಟಿದ್ದೆ. ಮುಖ್ಯಮಂತ್ರಿಗಳು ತಕ್ಷಣ ಸ್ಪಂದಿಸಿದ ಕಾರಣಕ್ಕೆ ಈಗಾಗಲೇ 9,000 ಲಸಿಕೆಯನ್ನ ವಿತರಿಸಿದ್ದು ಗಮನಾರ್ಹ. ಸಚಿವ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರ ಸಹಕಾರದಿಂದ ಅರಣ್ಯ ಅತಿಕ್ರಮಣದಾರರಿಗೂ ವಸತಿ ಯೋಜನೆ ಲಾಭ ಸಿಗಬೇಕೆಂಬ ನಮ್ಮ ಬೇಡಿಕೆಗೆ ಮನ್ನಣೆ ಸಿಕ್ಕಿದೆ. ಕ್ಷೇತ್ರದಲ್ಲಿ ದಾನಿಗಳ ನೆರವಿನಿಂದ 1,000 ಕೋವ್ಯಾಕ್ಸಿನ್ ಲಸಿಕೆ ತರಿಸಿ ಸದ್ಯವೇ ಕಾಲೇಜು ವಿದ್ಯಾರ್ಥಿಗಳಿಗೆ ನೀಡಲಿದ್ದೇನೆ ಎಂದರು.
ತಮಗೆಲ್ಲ ಗೊತ್ತಿರುವ ಹಾಗೆ 23ನೇ ತಾರೀಕಿಗೆ ಬಂದಂತ ನೆರೆ ಹಾವಳಿ ಸಂದರ್ಭದಲ್ಲಿ ನಮ್ಮ ತಾಲೂಕಿನಲ್ಲೂ ಸಹ ವಿಶೇಷವಾಗಿ ಗೋಕರ್ಣ ಗ್ರಾಮ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ನಡುಮಾಸ್ಕೇರಿ ಮತ್ತು ಗಂಗಾವಳಿ, ಮಿರ್ಜಾನ್ ಮನೆ ಮುಳುಗೋ ಸ್ಥಿತಿಯಲ್ಲಿ ಇದ್ದಿದ್ದನ್ನ ನಾನು ಸ್ವತಃ ನಾನೇ ಹೋಗಿ ನೋಡ್ಕೊಂಡು ಬಂದಿದ್ದೆ. ಅದರ ನಂತರ ಈ ಕಡೆ ಅಘನಾಶಿನಿ, ಈ ಕಡೆ ಹಿಣಿ ಕಡೆನೂ ಆ ಪರಿಸ್ಥಿತಿಗಳು ಮತ್ತು ಅದ್ರ ನಂತರ ಕತಗಾಲದಲ್ಲಿ ಇಷ್ಟು ವರ್ಷ ನಾನು ಬಹಳ ಸಾರಿ ನೆರೆ ಹಾವಳಿ ಬಂದು ನೋಡಿದ್ದೇನೆ. 1982ರಲ್ಲಿ ಸಹ ನೆರೆ ಹಾವಳಿ ಬಂದದ್ದನ್ನ ನೋಡಿದ್ದೇನೆ. ಅದು ರಾತ್ರಿ ಬಂದು ಬೆಳಗಾಗೋದ್ರೊಳಗೆ ಖಾಲಿಯಾಗಿ ಹೋಗ್ತಿತ್ತು. ಹಿಂದಿನ ಸಾರಿನೂ ಫ್ಲಡ್ ಬಂದದ್ದು ನೋಡಿದ್ದೇನೆ. ಆದ್ರೆ ಈ ಸಾರಿ ಮಾತ್ರ ಗಂಗಾವಳಿ ಸೈಡ್ ನಲ್ಲಿ ಮನೆಯಿಂದ ಹೊರಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲದೆ ಇದ್ದಷ್ಟು ನೀರು ತುಂಬಿಕೊಂಡಿದ್ದನ್ನ ನಾನು ನೋಡಿದ್ದೇನೆ. ಬಹಳ ಬೇಜಾರಾಯ್ತು, ನಮ್ಮೂರಲ್ಲಿ ನಿರ್ಮಾಣ ಆಯ್ತಲ್ಲ ಅನ್ನುವಂಥದ್ದು. ಆದ್ರೆ ನಮ್ಮ ಸರ್ಕಾರ ಈಗಾಗಲೇ ಒಂದ್ ವರ್ಷದ ಹಿಂದೆ ಇದೇ ರೀತಿ ಪ್ರವಾಹ ಬಂದಂತ ಸಂದರ್ಭದಲ್ಲಿ NDRF ಮೂಲಕ 3,800 ರೂಪಾಯಿ, ಅದ್ರ ನಂತರ ಅಂದಿನ ಮುಖ್ಯಮಂತ್ರಿ ಆದಂತ ಯಡಿಯೂರಪ್ಪನವರು 6,200 ರೂಪಾಯಿ, ಒಟ್ಟಿಗೆ 10,000 ರೂಪಾಯಿಯನ್ನ ಸುಮಾರು 3,300 ಜನರಿಗೆ ಬರೀ ಕುಮಟಾ ತಾಲೂಕಿನಲ್ಲಿ ನಾವು ಅವ್ರಿಗೆ ಜಮಾ ಮಾಡಿದ್ವಿ. ಇವತ್ತು ಸಹ 3,314 ಜನರನ್ನ ಸಮೀಕ್ಷೆ ಮಾಡಿದ್ದೇವೆ. 3,042 ಜನರ ಖಾತೆಗೆ ಹಣ ಜಮಾ ಮಾಡಿದ್ದೇವೆ. 272 ಜನರಿಗೂ ಬಾಕಿ ಅವ್ರದ್ದು ಪರಿಶೀಲನೆ ಅಂದ್ರೆ ರೆಕಾರ್ಡ್ ತರು ಅದು ಇದು ಸಮಸ್ಯೆಯಿಂದ ಜಮಾ ಆಗ್ಲಿಲ್ಲ ಅವರು, ಅದು ಜಮಾ ಮಾಡ್ತೇವೆ. ಇಷ್ಟು ಪರೀಕ್ಷೆ ವೀಕ್ಷಿಸ್ಕೊಂಡು ಬಂದಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ತಹಶೀಲ್ದಾರ್ ಆರ್ವಿ ಕಟ್ಟಿ, ಬಿಜೆಪಿ ಜಿಲ್ಲಾಧ್ಯಕ್ಷ ವೆಂಕಟೇಶ್ ನಾಯಕ್, ತಾಲೂಕಾಧ್ಯಕ್ಷ ಹೇಮಂತ್ ಕುಮಾರ್ ಗಾಂವ್ಕರ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಗಜಾನನ್ ಪೈ, ಮಂಡಲ ಉಪಾಧ್ಯಕ್ಷ ವಿನಾಯಕ್ ಭಟ್ ಸಂತೆಗುಳಿ ಇದ್ದರು.